ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳು ಕೆಲವರನ್ನು ತುಂಬ ಕಾಡುತ್ತವೆ. ದೇಹದಲ್ಲಿ ನಾರಿನಾಂಶದ ಕೊರತೆಯಿಂದ ಹೊಟ್ಟೆಯಲ್ಲಿ ಮಲಬದ್ಧತೆ, ಗ್ಯಾಸ್ ಮತ್ತು ಅಜೀರ್ಣ ಸಮಸ್ಯೆ ಹೆಚ್ಚುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಫೈಬರ್ ನಿಮಗೆ ಬಹಳ ಮುಖ್ಯವಾದ ಪೋಷಕಾಂಶವಾಗಿದೆ. ಫೈಬರ್ ಸಮೃದ್ಧವಾಗಿರುವ ಆಹಾರವನ್ನು ಸೇವಿಸುವುದರಿಂದ ಜೀರ್ಣಾಂಗ ವ್ಯವಸ್ಥೆಯು ಬಲಗೊಳ್ಳುತ್ತದೆ. ಇದು ಮಧುಮೇಹವನ್ನು ನಿಯಂತ್ರಿಸಲು ಸಹ ಸಹಾಯ ಮಾಡುತ್ತದೆ. ಹಣ್ಣುಗಳು ಮತ್ತು ತರಕಾರಿಗಳು. ಹಣ್ಣುಗಳು ಮತ್ತು ತರಕಾರಿಗಳು ಫೈಬರ್ನಲ್ಲಿ ಸಮೃದ್ಧವಾಗಿವೆ. ಇದಕ್ಕಾಗಿ ನೀವು ಪೇರಳೆ ಹಣ್ಣನ್ನು ತಿನ್ನಬಹುದು. ಪೇರಳೆ ಹಣ್ಣು ಬಹಳಷ್ಟು ಫೈಬರನ್ನು ಹೊಂದಿರುತ್ತವೆ. ಮತ್ತೊಂದೆಡೆ ಸೇಬುಗಳು ಫೈಬರ್ ಭರಿತ ಹಣ್ಣುಗಳಾಗಿವೆ. ಹಸಿರು ತರಕಾರಿಗಳು ಫೈಬರನ್ನು ಹೊಂದಿರುತ್ತವೆ. ನಾರಿನ ತರಕಾರಿಗಳು ಫೈಬರ್ನಲ್ಲಿ ಸಮೃದ್ಧವಾಗಿವೆ. ನೀವು ಕ್ಯಾರೆಟ್ ಮತ್ತು ಎಲೆಗಳ ತರಕಾರಿಗಳನ್ನು ತಿನ್ನಬೇಕು. ಬೇಳೆಕಾಳುಗಳು. ಕಾಳುಗಳು ಬಹಳಷ್ಟು ಫೈಬರನ್ನು ಹೊಂದಿರುತ್ತವೆ. ಇದಕ್ಕಾಗಿ ನೀವು ಸಿಪ್ಪೆ ಸುಲಿದ ಬೇಳೆಕಾಳುಗಳನ್ನು ತಿನ್ನಬಹುದು. ಮತ್ತೊಂದೆಡೆ ರಾಜ್ಮಾ ಮತ್ತು ಚೋಲೆ ಕೂಡ ಫೈಬರ್ನಲ್ಲಿ ಸಮೃದ್ಧವಾಗಿದೆ. ಮೊಳಕೆಯೊಡೆದ ನಂತರ ನೀವು ಕಾಳುಗಳನ್ನು ತಿನ್ನಬಹುದು. ಇದು ಸಮೃದ್ಧ ಫೈಬರನ್ನು ಒದಗಿಸುತ್ತದೆ. ಕಂದು ವಸ್ತುಗಳು. ಫೈಬರ್ ಕೊರತೆಯನ್ನು ನೀಗಿಸಲು ನೀವು ಗೋಧಿ ಮತ್ತು ಕಂದು ಪದಾರ್ಥಗಳಿಂದ ತಯಾರಿಸಿದ ವಸ್ತುಗಳನ್ನು ತಿನ್ನಬೇಕು. ನೀವು ಕಂದು ಅಕ್ಕಿ ಮತ್ತು ಕಂದು ಬ್ರೆಡ್ ಅನ್ನು ಆಹಾರದಲ್ಲಿ ಸೇರಿಸಿಕೊಳ್ಳಬಹುದು. ಈ ಎರಡೂ ವಸ್ತುಗಳು ಫೈಬರ್ನ ಉತ್ತಮ ಮೂಲಗಳಾಗಿವೆ. ಒಣಹಣ್ಣುಗಳು. ಫೈಬರ್ ಸಮೃದ್ಧವಾಗಿರುವ ಆಹಾರದಲ್ಲಿ ಒಣಹಣ್ಣುಗಳು ಸಹ ಸೇರಿವೆ. ಡ್ರೈ ಫ್ರೂಟ್ಸ್ ತಿನ್ನುವುದರಿಂದ ಹೊಟ್ಟೆಯು ಸ್ವಚ್ಛವಾಗಿರುವುದರ ಜೊತೆಗೆ ತೂಕ ಇಳಿಕೆಗೂ ಸಹಕಾರಿ. ನೀವು ವಿಶೇಷವಾಗಿ ಬಾದಾಮಿಯನ್ನು ಆಹಾರದ ಭಾಗವಾಗಿ ಮಾಡಬೇಕು. ಡ್ರೈ ಫ್ರೂಟ್ಸನ್ನು ಹಾಲಿಗೆ ಸೇರಿಸುವ ಮೂಲಕ ಅಥವಾ ಸ್ವಂತವಾಗಿ ತಿನ್ನಬಹುದು. ನಾವು ನೀಡಿರುವ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you friends.